ಸದ್ಧರ್ಮ ಬಂಧುಗಳೇ, ಶ್ರೀ ಕ್ಷೇತ್ರ ಸ್ವಾದಿ ದಿಗಂಬರ ಜೈನ ಮಠ ಸುಮಾರು ಎರಡನೇ ಶತಮಾನದಿಂದ ಧರ್ಮ ಜಾಗೃತಿ ಹಾಗೆ ಧರ್ಮದ ಪ್ರಚಾರ ಮಾಡ್ತಾ ಇಂದಿಗೂ ಕೂಡ ತನ್ನ ಅಸ್ತಿತ್ವವನ್ನು ಕಾಪಾಡಿಕೊಂಡು ಬಂದಿದೆ. ಶ್ರೀ ಕ್ಷೇತ್ರದ ಮೂಲ ನಾಯಕರಾದಂಥ ಸುಮಾರು ಹದಿನೆಂಟು ನೂರು ವರ್ಷ ಪ್ರಾಚೀನ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಸಾವಿರದ ಎಂಟು ಭಗವಾನ್ ಶ್ರೀ ಆದಿನಾಥ ತೀರ್ಥಂಕರರ ಬಸದಿ ಈ ಕ್ಷೇತ್ರದ ಒಂದು ಗರಿಮೆಯನ್ನು ಹೆಚ್ಚಿಸಿದೆ. ಅನೇಕ ಆಚಾರ್ಯರು, ಉಪಾಧ್ಯಾಯರು, ಸಂತಗಳು, ತ್ಯಾಗಿಗಳು, ಭಟ್ಟಾರಕರು, ಶ್ರಾವಕರು ಆದಿನಾಥ ತೀರ್ಥಂಕರರ ಉಪಾಸನೆಯನ್ನು ಮಾಡಿಕೊಂಡು ಒಂದು ಪುಣ್ಯವನ್ನು ಗಳಿಸಿರುತ್ತಾರೆ. ಅಂಥ ಒಂದು ಆದಿನಾಥ ಬಸದಿಯ ವಿಶೇಷತೆ ಅಂತ ಹೇಳಿದರೆ, ಭಗವಂತನ ಅಭಿಷೇಕವನ್ನು ಮಾಡಿ ಆ ಗಂಧೋದಕವನ್ನು ಯಾರು ಧಾರಣೆ ಮಾಡ್ತಾರೆ ಅವರಿಗೆ ಸಂಪೂರ್ಣ ರೋಗಗಳು ಗುಣಮುಖರಾಗಿ ಅನಂತ ಸುಖವನ್ನು ಪ್ರಾಪ್ತಿ ಮಾಡ್ಕೋತಾರೆ ಅನ್ನೋದು ಈ ಒಂದು ಕ್ಷೇತ್ರದ ಇತಿಹಾಸ. ಈ ಒಂದು ಆದಿನಾಥ ಬಸದಿ ಎರಡನೇ ಶತಮಾನದಲ್ಲಿ ಕಟ್ಟಿದ್ರು ಕೂಡ ತದನಂತರ ಹತ್ತನೇ ಶತಮಾನದಲ್ಲಿ ಚಾವುಂಡರಾಯನ ಮಗನಿಂದ ಜಿನದೇವಣ್ಣನಿಂದ ಈ ಬಸ್ತಿ ಜೀರ್ಣೋದ್ಧಾರಗೊಳ್ತದೆ. ತದನಂತರ ಹದಿನಾರನೇ ಶತಮಾನದಲ್ಲಿ ಇಲ್ಲಿಯ ರಾಜನಾಗಿರ್ತಕ್ಕಂಥ ಅರಸಪ್ಪ ನಾಯಕರಿಂದ ಆ ಬಸ್ತಿ ಜೀರ್ಣೋದ್ಧಾರಗೊಳ್ತದೆ. ಆ ನಂತರ ಬಂದಿರತಕ್ಕಂಥ ಸದಾಶಿವನಾಯಕ ರಾಜರು ಈ ಒಂದು ಕ್ಷೇತ್ರದ ಆದಿನಾಥ ಬಸ್ತಿಯ ಜೀರ್ಣೋದ್ಧಾರ ಹಾಗೆ ಆ ಒಂದು ದತ್ತಿಯನ್ನು ಬಿಟ್ಟು ಆ ಒಂದು ಆದಿನಾಥ ಸೇವೆ, ಭಗವಂತನ ಸೇವೆಯನ್ನು ಮಾಡಿರ್ತಾರೆ. ತದನಂತರ ಹಿಂದಿನ ಸ್ವಾಮೀಜಿಯವರು ಈ ಒಂದು ಆದಿನಾಥ ಬಸ್ತಿಯ ಜೀರ್ಣೋದ್ಧಾರವನ್ನು ಮಾಡಿಸಿ ಸಂಪೂರ್ಣ ಧರ್ಮಸುಧೆಯನ್ನು ಇಲ್ಲಿಂದ ಜಾಗೃತಗೊಳಿಸಿರ್ತಾರೆ. ಆ ಒಂದು ಬಸದಿ ಕಾಲಕಾಲಕ್ಕೆ ಜೀರ್ಣೋದ್ಧಾರ ಕಂಡರೂ ಕೂಡ ಈ ಮಲೆನಾಡಿನ ಹೆಚ್ಚು ಮಳೆ ಹಾಗೂ ಇಲ್ಲಿಯ ಬಿಸಿಲು ಹಾಗೆ ಇಲ್ಲಿಯ ಚಳಿಗೆ ಆ ಒಂದು ಬಸದಿಯ ಏನು ಮೇಲ್ಛಾವಣಿ ಇದೆ ಅದು ಕುಸಿತ ಕಂಡು, ಆಮೇಲೆ ಆ ಗರ್ಭಗೃಹದಲ್ಲಿರ್ತಕ್ಕಂಥ ಒಂದು ಭಗವಂತನ ಮೇಲೆ ಮಳೆಗಾಲದಲ್ಲಿ ನೀರು ಸೋರ್ತಾ ಇತ್ತು. ಅದು ಈ ಒಂದು ಕಾರಣವನ್ನು ನೋಡಿಕೊಂಡು ಹಾಗೆ ಫೌಂಡೇಶನ್ ಕೂಡ ಶಿಥಿಲವಾಗಿದ್ದರಿಂದ ಬಸ್ತಿಯನ್ನು ಪುನರ್ನಿರ್ಮಾಣ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಭಾವನೆ ಮಾಡಿಕೊಂಡು ಸರ್ಕಾರಕ್ಕೂ ಕೂಡ ಈ ವಿಷಯ ತಿಳಿಸಿದಾಗ ಸರ್ಕಾರದವರು ಕೂಡ ಬಸ್ತಿ ಜೀರ್ಣೋದ್ಧಾರಕ್ಕೆ ಅನುದಾನವನ್ನು ನೀಡಿದ್ದಾರೆ. ಹಾಗೆ ಸಮಸ್ತ ಸದ್ಧರ್ಮ ಶ್ರಾವಕ ಶ್ರಾವಕಿಯರಲ್ಲಿ ತಮಗೆಲ್ಲರಿಗೂ ತಿಳಿಸೋದೇನಂತ ಹೇಳಿದ್ರೆ, ಆ ಒಂದು ಆದಿನಾಥ ಬಸದಿಯನ್ನು ಸಂಪೂರ್ಣ ಶಿಲಾಮಯವಾಗಿ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ಇದೇ ಫಾಲ್ಗುಣ ಅಷ್ಟಾನಿಕದಲ್ಲಿ ಒಂದೂರ ಎಂಟು ಮುನಿ ಶ್ರೀ ಪುಣ್ಯಸಾಗರ ಮಹಾರಾಜರ ಪಾವನ ಆಶೀರ್ವಾದದಿಂದ ಆ ಬಸ್ತಿಯ ಸಂಕಲ್ಪವನ್ನು ಈಗಾಗಲೇ ಮಾಡಲಾಗಿರ್ತದೆ. ಏಪ್ರಿಲ್ ಹನ್ನೆರಡನೇ ತಾರೀಕಿಗೆ ಆ ಬಸದಿಯ ಒಂದು ಭೂಮಿ ಪೂಜೆ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಆಚಾರ್ಯ ಶ್ರೀ ದೇವನಂದಿ ಮಹಾರಾಜರ ಪರಮಶಿಷ್ಯರಾಗಿರ್ತಕ್ಕಂಥ ಯುಗಲ ಮುನಿಗಳಾಗಿರ್ತಕ್ಕಂಥ.
ಅಂತ ಒಂದೂರ ಎಂಟು ಮುನಿಶ್ರೀ ಅಮೋಘ ಕೀರ್ತಿ ಮಹಾರಾಜರು, ಒಂದೂರ ಎಂಟು ಮುನಿಶ್ರೀ ಅಮರಕೀರ್ತಿ ಮಹಾರಾಜರ ಒಂದು ಪಾವನ ಸಾನ್ನಿಧ್ಯ ಆಶೀರ್ವಾದದಲ್ಲಿ ಬಸದಿಯ ಜೀರ್ಣೋದ್ಧಾರವನ್ನು ಇಲ್ಲಿ ನೆರವೇರಿಸ್ತಾ ಇದ್ದೀವಿ. ಅದೇ ಸಂದರ್ಭದಲ್ಲಿ ಹೊಂಬುಜ ಶ್ರೀಗಳು ಕೂಡ ಇಲ್ಲಿಗೆ ಆಗಮಿಸ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಈ ಒಂದು ಪಾವನ ಶುಭ ಒಂದು ಪೂಜೆಯಲ್ಲಿ ಆಗಮಿಸಿ ಆ ಒಂದು ಪುಣ್ಯದ ಲಾಭವನ್ನು ತಾವು ಪ್ರಾಪ್ತಿ ಮಾಡ್ಕೋಬೇಕು ಅಂಥೇಳಿ ಅಪೇಕ್ಷಿಸ್ತೀವಿ. ಈ ಒಂದು ಪ್ರಾಚೀನ ಬಸದಿಯನ್ನು ಜೀರ್ಣೋದ್ಧಾರ ಮಾಡಲಿಕ್ಕೆ ತಾವು ತನು ಮನ ಧನಗಳ ಸಹಕಾರವನ್ನು ನೀಡಿ ಅನಂತ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೋಬೇಕು ಅಂತಕ್ಕಂಥ ಒಂದು ಅಪೇಕ್ಷೆಯನ್ನು ಮಾಡ್ತಾ, ನೂರಾರು ಹೊಸ ಬಸ್ತಿಗಳನ್ನು ಕಟ್ಟಿಸೋದಕ್ಕಿಂತ ಒಂದು ಹಳೆಯ ಬಸ್ತಿ ಜೀರ್ಣೋದ್ಧಾರ ಮಾಡಿದರೆ ಅನಂತ ಪುಣ್ಯ ಲಾಭ ಆಗ್ತದೆ ಅಂಥೇಳಿ ಗುರುಗಳು ಈಗಾಗಲೇ ತಿಳಿಸಿರ್ತಾರೆ. ಅವರ ವಾಣಿಯ ಹಾಗೆ ನಾವು ಪ್ರಾಚೀನ ಬಸದಿ ಜೀರ್ಣೋದ್ಧಾರ ಕಡೆ ಮುಖ ಮಾಡಿಕೊಂಡು ಆ ಒಂದು ಬಸದಿ ಜೀರ್ಣೋದ್ಧಾರಕ್ಕೆ ನಾವೆಲ್ಲರೂ ಸಹಕರಿಸಿ, ಆ ತಾವೆಲ್ಲರೂ ಸಹಕರಿಸಿ ಆ ಬಸ್ತಿಯ ಒಂದು ಪುನರ್ನಿರ್ಮಾಣವನ್ನು ಸಂಪೂರ್ಣ ಶಿಲಾಮಯವಾಗಿ ಮಾಡೋಣ ಅಂತಕ್ಕಂಥ ಭಾವನೆಯನ್ನು ಮಾಡ್ತಾ ನಿಮಗೆಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಹನ್ನೆರಡನೇ ತಾರೀಕಿಗೆ ಭೂಮಿ ಪೂಜೆ ಶಿಲಾನ್ಯಾಸ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಆಗಮಿಸಿ ಈ ಪೂಜೆಯಲ್ಲಿ ಪಾಲ್ಗೊಂಡು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂಥೇಳಿ ತಮ್ಮಲ್ಲಿ ಅಪೇಕ್ಷಿಸ್ತೀವಿ. ಎಲ್ಲರಿಗೂ ಶುಭಾಶೀರ್ವಾದಗಳು.